ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತನುವು ನಿನ್ನದು ಮನವು ನಿನ್ನದು ಭಾಗ ಎಂಟು. ಅವಳ ಕಣ್ಣುಗಳಿಂದ ಹರಿದ ನೀರು ಇಶಾನ್ನ ಎದೆಯ ಭಾಗದ ಶರ್ಟನ್ನು ಒದ್ದೆ ಮಾಡಿತ್ತು. ಏನಾಯಿತು ಸ್ವೀಟ್ ಹಾರ್ಟ್, ಯಾಕಳ್ತಾ ಇದ್ದೀಯಾ? ನೀನು ಪರ್ಮಿಷನ್ ಕೊಟ್ಟರೆ ನಿನ್ನ ಕಣ್ಣೀರನ್ನು ನನ್ನ ತುಟಿಗಳಿಂದಲೇ ಒರೆಸ್ತೀನಿ ಎಂದು ಹೇಳುತ್ತಾ ಇಶಾನ್ ಅವಳ ಉತ್ತರಕ್ಕೂ ಕಾಯದೆ ಅವಳ ಕಣ್ಣೀರನ್ನು ತನ್ನ ತುಟಿಗಳಿಂದಲೇ ಒರೆಸಿದ್ದ. ದಿಯಾಗೆ ದಿಶಾಳ ಹಠಮಾರಿ ಸ್ವಭಾವ ಹಿಡಿಸುತ್ತಿರಲಿಲ್ಲ. ಇಂದೇಕೋ ಅವಳೊಂದಿಗೆ ವಾಗ್ಯುದ್ಧ ಮಾಡುವ ಮನಸ್ಥಿತಿಯೂ ಅವಳದಾಗಿರಲಿಲ್ಲ. ಅದಕ್ಕಾಗಿ ಏನೋ ಒಂದು ನೆಪ ಹೇಳಿ ಅಲ್ಲಿಂದ ಹೊರಟು ಹೋಗಿದ್ದಳು ದಿಯಾ. ಇಶಾನ್ನ ಎದೆಯ ಬೆಚ್ಚಗಿನ ಆಶ್ರಯದಲ್ಲಿ ಇದೆಲ್ಲವನ್ನೂ ನೆನಪಿಸಿಕೊಳ್ಳುತ್ತಿದ್ದಾಳೆ ದಿಯಾ. ಅಲ್ಲೇ ಇದ್ದು ಮಕ್ಕಳಿಬ್ಬರ ಮಾತುಗಳನ್ನು ಕೇಳಿಸುತ್ತಿದ್ದ ಶರಾವತಿ ಅವರಿಗೆ ತಮ್ಮ ಒಬ್ಬಳು ಮಗಳು ಮದುವೆಯಾಗಿ ಗಂಡನ ಜೊತೆ ಖುಷಿ ಖುಷಿಯಾಗಿ ಹನಿಮೂನ್ ಮುಗಿಸಿಕೊಂಡು ಬಂದು ಆ ಫೋಟೋಗಳನ್ನು ನೊಂದಿರುವ ಇನ್ನೊಬ್ಬ ಮಗಳಿಗೆ ತೋರಿಸಿ ಆಡಿಕೊಂಡಿದ್ದು ಇಷ್ಟವಾಗಿರಲಿಲ್ಲ. ಅವಳು ಅತ್ತ ಹೋಗುತ್ತಲೇ, ದಿಶು, ನಿಂಗೆ ಯಾರತ್ರ ಏನು ಮಾತಾಡಬೇಕು ಅಂತ ಗೊತ್ತಾಗಲ್ಲ. ಪಾಪ ಆ ಮದುವೆಯಿಂದ ಅವಳು ಈಗಾಗಲೇ ತುಂಬ ನೊಂದ್ಕೊಂಡಿದ್ದಾಳೆ. ದಿಯಾಳ ಮನಸ್ಸಲ್ಲಿ ಆಗುತ್ತಿರೋ ದ್ವಂದ್ವಗಳು, ನೋವು ಯಾವುದನ್ನು ಅವಳು ನಮ್ಮ ಜೊತೆ ಹೇಳ್ಕೋತಿಲ್ಲ, ನಮ್ಮ ಜೊತೆ ಹಂಚ್ಕೋತಾ ಇಲ್ಲ ಅಂದ ಮಾತ್ರಕ್ಕೆ ಅವಳು ನೋವು ಅನುಭವಿಸ್ತಿಲ್ಲ ಅಂತ ಯಾಕನ್ಕೋತೀಯ? ಆ ತೀರಾ ರೊಮ್ಯಾಂಟಿಕ್ ಆಗಿರೋ ಫೋಟೋಗಳನ್ನು ತೋರಿಸಿ ನೀನ್ಯಾಕೆ ಅವಳ ಮನಸ್ಸಿಗೆ ನೋವುಂಟು ಮಾಡ್ತೀಯಾ? ನಿಂಗ್ಯಾಕೆ ಇದೆಲ್ಲ ಅರ್ಥ ಆಗಲ್ಲ? ನೀನು ಬಾಯಲ್ಲಿ ಡೈವೋರ್ಸ್ ತಗೋ ಅಂತ ಅಷ್ಟು ಸಲೀಸಾಗಿ ಹೇಳಬಹುದು, ಆದರೆ ಅವಳಂತಹ ಹುಡುಗಿಗೆ ಡೈವೋರ್ಸ್ ತಗೊಂಡು ಬದುಕೋದು ಎಷ್ಟು ಕಷ್ಟ ಅಂತ ನಿಂಗೆ ಗೊತ್ತಿದೆಯಾ ಎಂದು ರೇಗಿದಾಗ ದಿಶಾ ತಾಯಿಯ ಸಮೀಪಕ್ಕೆ ಬಂದಿದ್ದಳು. ಸಾರಿ ಮಾಮ್, ಆ ಫೋಟೋಗಳನ್ನು ನೋಡಿ ಆದರೂ ಅವಳು ಬೇಗ ಇನ್ನೊಂದು ಮದುವೆಗೆ ತಯಾರಾಗಲಿ ಅನ್ನೋದಷ್ಟೇ ನನ್ನ ಆಸೆಯಾಗಿತ್ತು. ನನ್ನ ಮನಸ್ಸಲ್ಲಿ ಬೇರೇನೂ ಇಲ್ಲ. ಅವಳನ್ನು ನೋಯಿಸೋ ಉದ್ದೇಶ ನಂದಲ್ಲ. ಆದಷ್ಟು ಬೇಗ ಮದುವೆಯಾದರೆ ಅವಳು ಸುಖ ಜೀವನವನ್ನು ನಡೆಸ್ಬೋದಲ್ಲ ಮಾಮ್ ಎಂದು ಹೇಳುತ್ತಾ ತಾಯಿಯನ್ನು ಮುದ್ದುಗರೆದಿದ್ದಳು ದಿಶಾ. ಅಂದರೆ ತಾಯಿ ಮೇಲ್ನೋಟಕ್ಕೆ ತನ್ನ ಬಳಿ ಡೈವೋರ್ಸ್ ತಗೋ ಎಂದು ಹೇಳಿದರೂ ಅವರಿಗೂ ಮನದಾಳದಲ್ಲಿ ಆ ನೋವಿದೆ ಎಂದು ಆ ದಿನ ಅರಿವಾಗಿತ್ತು ದಿಯಾಗೆ. ತಾಯಿ ಸ್ವಲ್ಪ ಹಳೆ ಕಾಲದವರು ಮಾತ್ರವಲ್ಲ, ಅವರಿಗೆ ಮದುವೆಯ ಬಗ್ಗೆ ಪವಿತ್ರವಾದ ಭಾವನೆಯಿತ್ತು. ತಾನು ಅವರ ಗುಣಗಳನ್ನು ಹೊಂದಿಕೊಂಡು ಹುಟ್ಟಿದ್ದರಿಂದಲೇನೋ ತನಗೂ ಮದುವೆ ಎಂದರೆ ಅದು ಆ ಗಂಡು ಮತ್ತು ಹೆಣ್ಣಿನ ಜನ್ಮ ಜನ್ಮಾಂತರದ ಬಂಧ ಎಂದು ಅನಿಸಿತ್ತು. ಮದುವೆಯಾದಂದಿನಿಂದ ಅವರಿಬ್ಬರೂ ಕೂಡಿ ಬಾಳಬೇಕು. ಏನೇ ಅಸಮಾಧಾನ, ಬೇಸರ, ಭಿನ್ನಾಭಿಪ್ರಾಯವಿದ್ದರೂ ಕೂತು ಮಾತುಕತೆ ಮಾಡಿ ತಮ್ಮಿಬ್ಬರ ಮಧ್ಯೆ ಇದ್ದ ವೈಮನಸ್ಸುಗಳನ್ನು ಬಗೆಹರಿಸಿಕೊಂಡು ಸುಂದರವಾದ ಸಾಂಸಾರಿಕ ಜೀವನವನ್ನು ಅನುಭವಿಸಬೇಕೆಂದೇ ತಾನು ಮದುವೆಯ ಜವಾಬ್ದಾರಿಯನ್ನು ಹಿರಿಯರಿಗೆ ಒಪ್ಪಿಸಿದ್ದು. ತನ್ನ ಅದೇ ಅಭಿಪ್ರಾಯವನ್ನು ದಿಶಾ ಮುಂದೆಯೂ ವ್ಯಕ್ತಪಡಿಸಿದ್ದಳು. ದಿಶಾ ಇಷ್ಟಪಟ್ಟ ಹುಡುಗನನ್ನು ಮದುವೆಯಾಗಿ ಸುಂದರವಾದ ಸುಮಧುರ ದಾಂಪತ್ಯ ಜೀವನವನ್ನು ಅನುಭವಿಸುತ್ತಿದ್ದಾಳೆ. ಆದರೆ ಈಗ ತನ್ನ ಜೀವನ ಏನಾಗಿ ಹೋಯಿತು? ತಾನೆಲ್ಲಿ ಸೋತು ಹೋದೆ? ತಾನು ಜೀವನ ಸಂಗಾತಿಯನ್ನು ಆಯ್ಕೆ ಮಾಡಿಕೊಳ್ಳುವುದರಲ್ಲಿ ಎಡವಿದೆನೇ? ತಾನು ಮಾಡಿದ ತಪ್ಪಾದರೂ ಏನು? ಅರ್ಥವಾಗುತ್ತಿಲ್ಲ ದಿಯಾಗೆ. ಅವಳ ತಂದೆ ಇಶಾನ್ಗೆ ಕಾಲ್ ಮಾಡುತ್ತೇನೆ ಎಂದು ಹೇಳಿದರೂ ಇದುವರೆಗೂ ಕಾಲ್ ಮಾಡಿರಲಿಲ್ಲ ಎಂದು ಇಶಾನ್ನ ಮೂಲಕ ಅವಳಿಗೆ ಗೊತ್ತಾಗಿತ್ತು. ಅದಕ್ಕೆ ಕಾರಣವೇನು? ಅಂದರೆ ತಂದೆ ತಮಗಾದ ನೋವು, ಅವಮಾನವನ್ನು ಇನ್ನೂ ಮರೆತಿಲ್ಲ ಎಂದಾಯಿತು. ತನ್ನ ತಂದೆಗೆ ಈ ಮದುವೆಯ ಬಗ್ಗೆ ಸಮಾಧಾನವಿಲ್ಲ ಎಂದು ಅವರ ವರ್ತನೆಯಿಂದಲೇ ಅರ್ಥವಾಗಿತ್ತು ದಿಯಾಗೆ. ಅದೇ ಕಾರಣಕ್ಕಲ್ಲವೇ ಡೈವೋರ್ಸ್ ಪತ್ರಕ್ಕೆ ಸಹಿ ಹಾಕಿಸಿದ್ದು. ಅಂದರೆ ತನ್ನ ತಂದೆಗೆ ಇಶಾನ್ ಅವರ ಮನೆಯವರ ಬಗ್ಗೆ ಸದಭಿಪ್ರಾಯವಿಲ್ಲ. ಅವರು ಈಗಾಗಲೇ ಡೈವೋರ್ಸ್ ಪತ್ರ ಕಳುಹಿಸಿ ಮುಂದಿನದಕ್ಕೆ ಗಟ್ಟಿ ನಿರ್ಧಾರ ಮಾಡಿದ್ದಾರೆ ಎಂದಾಯಿತು ದಿಯಾಗೆ. ಅವಳ ಮನಸ್ಸು ಈ ಬಗ್ಗೆ ಯೋಚನೆ ಮಾಡುತ್ತಿದ್ದಾಗ ಅವಳ ಎದೆ ಭಾರವಾದಂತಾಯಿತು. ಮನಸ್ಸಿಗೆ ಏಕೋ ಸಹಿಸಲಾಗದ ನೋವು. ಹೃದಯದಲ್ಲಿ ಅವ್ಯಕ್ತವಾದ ಸಂಕಟ. ಎದೆಯಲ್ಲಿ ವಿಪರೀತ ನೋವು ಬಂದಂತಾಗಿ ಅವಳ ಕಣ್ಣುಗಳು ತುಂಬಿದ್ದವು. ಅವಳ ಕಣ್ಣುಗಳಿಂದ ಹರಿದ ನೀರು ಇಶಾನ್ನ ಎದೆಯ ಭಾಗದ ಶರ್ಟನ್ನು ಒದ್ದೆ ಮಾಡಿತ್ತು. ಅವಳ ಕಣ್ಣೀರಿನ ಬಿಸಿಯ ತಾಪ ಅವನ ಎದೆಗೂ ತಟ್ಟಿತ್ತು. ತಕ್ಷಣವೇ ಅವನು ಎಚ್ಚೆತ್ತುಕೊಂಡು ಅವಳನ್ನು ಪ್ರಶ್ನಿಸಿದ್ದ. ತನ್ನೆದೆಗೆ ಒರಗಿಸಿಕೊಂಡು ಅವಳ ಮುಖವನ್ನು ತನ್ನ ಬೊಗಸೆಯಲ್ಲಿ ಹಿಡಿದು ಮೇಲಕ್ಕೆತ್ತಿ ನೋಡಿದ ಇಶಾನ್. ಅವಳ ಕಣ್ಣುಗಳು ಕಣ್ಣೀರಿಂದ ತುಂಬಿದ್ದವು. ಸಜಲನೇತ್ರೆಯಾದ ಅವಳ ಕಣ್ಣುಗಳು ಮಂಜಿನಲ್ಲಿ ತೊಯ್ದಿದ್ದ ಪುಷ್ಪದಂತೆ ಕಾಣಿಸಿತು ಅವನಿಗೆ. ಏನಾಯ್ತು ಸ್ವೀಟ್ ಹಾರ್ಟ್? ಯಾಕೆ ಅಳ್ತಾ ಇದೀಯಾ? ನನ್ನಿಂದ ಏನಾದ್ರೂ ತಪ್ಪಾಯ್ತಾ? ನಿನ್ನ ಮನಸ್ಸಿಗೆ ನೋವಾಗೋ ಹಾಗೆ ವರ್ತಿಸಿದ್ನಾ? ನೀನು ಎಲ್ಲ ಮೊದಲುಗಳನ್ನ ಮೊದಲ ರಾತ್ರಿಗಾಗಿ ಕಾಯ್ದಿರಿಸಿದ್ದೆ ಅನ್ಸುತ್ತೆ. ಆದ್ರೆ ಏನ್ಮಾಡ್ಲಿ? ನೀನು ನನ್ನ ಕಣ್ಣ ಮುಂದೆ ಬಂದಾಗ ನನ್ನ ಭಾವನೆಗಳನ್ನ ತಡೆದುಕೊಂಡು ಹಿಡ್ಕೊಳ್ಳೋಕೆ ನಂಗೆ ಸಾಧ್ಯವಾಗ್ತಿಲ್ಲ. ನಿನ್ನ ಮುಂದೆ ನಾನು ತುಂಬ ವೀಕ್ ಆಗ್ಬಿಡ್ತೀನಿ. ನನ್ನಿಂದಾಗಿ ಇವತ್ತು ನೀನು ಕಣ್ಣೀರು ಹಾಕೋ ಹಾಗೆ ಆಯಿತು ಅಂದರೆ I am really sorry. ಅದಕ್ಕಾಗಿ ನೀನು ನೀಡೋ ಶಿಕ್ಷೆಗೆ ನಾನು ಬದ್ಧನಾಗಿರ್ತೀನಿ. ನಾನು ಮಾಡಿರೋ ತಪ್ಪಿಗೆ ಪ್ರಾಯಶ್ಚಿತ್ತ ಏನ್ಮಾಡ್ಲಿ? ನೀನು ಪರ್ಮಿಷನ್ ಕೊಟ್ರೆ ನಿನ್ನ ಕಣ್ಣೀರನ್ನ ನನ್ನ ಈ ತುಟಿಗಳಿಂದಲೇ ಒರೆಸ್ತೀನಿ ಎಂದು ಮೃದುವಾಗಿ ಹೇಳುತ್ತಾ ಅವಳ ಬೆನ್ನು ನೇವರಿಸುತ್ತಾ ಅವಳನ್ನು ಅನುನಯಿಸುತ್ತಿದ್ದ ಇಶಾನ್. ಅವನ ಒಲುಮೆಯ ನುಡಿ, ಅವನ ಪ್ರೀತಿ ತುಂಬಿದ ನೋಟ, ಅವನ ಬಿಸಿ ಅಪ್ಪುಗೆ, ಬಿಸಿ ಮುತ್ತುಗಳು ಎಲ್ಲವೂ ಅವಳಿಗೆ ಹಿತವಾಗಿದ್ದವು. ಮಾತ್ರವಲ್ಲ ಅವಳ ನೊಂದ ಜೀವಕ್ಕೆ ಬೇಕಾಗಿತ್ತು. ಅವಳ ಮನದಲ್ಲಾಗುತ್ತಿದ್ದ ತುಮುಲಗಳನ್ನು ಅವನ ಮುಂದೆ ಹೇಳಿಕೊಳ್ಳಲಾಗುತ್ತಿಲ್ಲ ಹುಡುಗಿಗೆ. ಅಷ್ಟರಲ್ಲಿ ಅವನು ಅವಳ ಕಣ್ಣೀರನ್ನು ತನ್ನ ತುಟಿಗಳಿಂದಲೇ ಒರೆಸಿದ್ದ ಇಶಾನ್. ಸಾರಿ. ಇಲ್ಲ, ನಿಮ್ಮಿಂದಾಗಿ ನಾನು ಕಣ್ಣೀರು ಹಾಕ್ತಿರೋದಲ್ಲ. ಏನೋ ಬೇರೆ ನೆನಪು ಮಾಡಿಕೊಂಡೆ. ನಮ್ಮ ಮದುವೆ ದಿನ ನಡೆದಿದ್ದು ಆ ಕಹಿ ಘಟನೆಯಿಂದಾಗಿ ನಮ್ಮ ದೊಡ್ಡಪ್ಪ ಆಸ್ಪತ್ರೆ ವಾಸ ಅನುಭವಿಸಿ ಬರ್ಬೇಕಾಯ್ತು. ಮಾತ್ರ ಅಲ್ಲ, ಈಗ್ಲೂ ಅವರು ಚೇತರಿಸಿಕೊಂಡಿಲ್ಲ. ಮಕ್ಕಳಿಲ್ಲದ ಅವರು ನನ್ನ ಮತ್ತು ದಿಶಾನ ಸ್ವಂತ ಮಕ್ಕಳು ಅಂತ ಅನ್ಕೊಂಡಿದ್ದಾರೆ. ದಿಶಾ ಮದುವೆಗೂ ಅವರು ಪಾರ್ಟಿಸಿಪೇಟ್ ಮಾಡಿರ್ಲಿಲ್ಲ. ಅವರತ್ರ ಈ ವಿಷಯ ಹೇಗೆ ಪ್ರಸ್ತಾಪ ಮಾಡ್ಬೇಕು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಮನಸ್ಸಲ್ಲಿ ಏನೇನೋ ಯೋಚನೆಗಳು ಬಂದು ಆ ನೋವು ಕಣ್ಣೀರಾಗಿ ಬಂತು. ನಂಗೆ ನನ್ನ ಭಾವನೆಗಳನ್ನ ತಡೆಹಿಡಿಯೋಕೆ ಸಾಧ್ಯ ಆಗ್ಲಿಲ್ಲ. ಸಾರಿ.
ತಾನು ಇಂದು ಇಶಾನ್ ಮುಂದೆ ತನ್ನ ವೀಕ್ನೆಸ್ ಅನ್ನು ಪ್ರದರ್ಶಿಸಬಾರದಾಗಿತ್ತೆನಿಸಿತು ದಿಯಾಗೆ. ಅವನ ಬಳಿ ಕ್ಷಮೆ ಯಾಚಿಸಿದ ಬಳಿಕ ತನ್ನ ಕಣ್ಣೀರಿನಿಂದ ಒದ್ದೆಯಾದ ಅವನ ಶರ್ಟನ್ನು ನೋಡಿ ಸಂಕೋಚದಿಂದ ಅವನ ಮುಖ ನೋಡಲು that is okay. ನನ್ನಿಂದ ನೀನು ಅಳೋ ಹಾಗೆ ಆಗ್ಬಾರ್ದು. ಅದು ನಂಗಿಷ್ಟ ಇಲ್ಲ. ಅಂದು ಮದುವೆ ದಿನ ಅಷ್ಟು ಆಘಾತ, ನಿಮ್ಮೆಲ್ಲರಿಗೂ ಅವಮಾನ ಆದ್ರೂ ನೀನು ಅತ್ತಿರ್ಲಿಲ್ಲ. ಬದ್ಲಾಗಿ ನಿಮ್ಮ ದೊಡ್ಡಪ್ಪ ಅಳ್ತಾ ಇದ್ರು. ನಾನದನ್ನ ಗಮನಿಸಿದ್ದೆ. ಆದ್ರೆ ಇವತ್ತು ಈ ಬ್ರೇವ್ ಗರ್ಲ್ ಅಂದ್ರೆ ಧೈರ್ಯಶಾಲಿ ಹುಡುಗಿ ಕಣ್ಣಲ್ಲಿ ನೀರ್ಯಾಕೆ ಬಂತು ಅಂತ ಯೋಚನೆ ಆಗ್ತಾ ಇದೆ. ಅವಳು ಡೈವೋರ್ಸ್ ಪತ್ರಕ್ಕೆ ಸಹಿ ಹಾಕಿ ಕಳುಹಿಸಿದ್ದಳು. ಈಗ ಇಶಾನ್ನೊಂದಿಗೆ ಮುಂದಿನ ಜೀವನ ಸಾಗಿಸಬೇಕು ಎಂದು ಅವಳ ಮನ ಬಯಸುತ್ತಿತ್ತು. ಮನೆಯ ಹಿರಿಯರು ತಮ್ಮ ಮದುವೆಯನ್ನು ಯಾವರೀತಿ ನಿರ್ಧರಿಸುತ್ತಾರೆ? ಮುಂದಿನ ಅವರ ನಿರ್ಣಯವೇನು? ಒಂದು ವೇಳೆ ತಂದೆಗೆ ಮನಸ್ಸಿಲ್ಲದಿದ್ದರೆ? ತಾನು ಇಶಾನ್ನಿಂದ ಬೇರೆಯಾಗಬೇಕು. ಡೈವೋರ್ಸ್ ತೆಗೆದುಕೊಳ್ಳಲೇಬೇಕು. ಈ ಎಲ್ಲ ಯೋಚನೆಗಳಿಂದಾಗಿ ಅವಳ ಕಣ್ಣುಗಳಲ್ಲಿ ನೀರು ಬಂದಿತ್ತು. ಅವಳ ಹೃದಯ ದುಃಖ ಪಡುತ್ತಿತ್ತು. ಇದನ್ನೆಲ್ಲ ಈಗ ಅವನ ಮುಂದೆ ಹೇಳಲು ಸಾಧ್ಯವೇ ಇರಲಿಲ್ಲವಲ್ಲ. ಕೆಲವೇ ಕ್ಷಣಗಳಲ್ಲಿ ಅವಳು ಒಂದು ದೃಢ ನಿರ್ಧಾರಕ್ಕೆ ಬಂದಿದ್ದಳು. ಇಶಾನ್ ಹೇಳಿದ್ದು ಸತ್ಯ. ಈಗ ಸಂಪ್ರದಾಯಬದ್ಧವಾಗಿ ತಮ್ಮಿಬ್ಬರಿಗೂ ಮದುವೆ ಆಗಿದೆ. ತಾವಿಬ್ಬರು ಪತಿ ಪತ್ನಿಯರು. ತಾವಿಬ್ಬರು ಹೀಗೆ ಒಟ್ಟಿಗೆ ಇರಲು ಯಾರೂ ಅಡ್ಡಿಪಡಿಸುವಂತಿಲ್ಲ. ನಾಳೆ ಏನಾಗುತ್ತೆ ಅದರ ಬಗ್ಗೆ ಯೋಚನೆ ಮಾಡೋ ಬದಲು ಇಂದಿನದನ್ನು ಯೋಚನೆ ಮಾಡಬೇಕು. ತಮಗಿಬ್ಬರಿಗೂ ಸಿಕ್ಕಿದ ಈ ಸಮಯವನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಎಂದಂದುಕೊಂಡಾಗ ಅವಳ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಎನಿಸಿತು. ಅವಳ ಮುಖದಲ್ಲಿ ನಸುನಗು ಕಾಣಿಸಿತು. ಅವಳ ಮುಖದಲ್ಲಿ ನಗು ಅರಳಿದಾಗ ಇಶಾನ್ ಆಮ್ ಮಳೆಬಿಲ್ಲು ಕಾಣಿಸ್ತಾ ಇದೆಯಲ್ಲ, ಅದರ ಸೌಂದರ್ಯ ಆಸ್ವಾದಿಸ್ತಾ ಇದ್ದೀನಿ ಎಂದು ತುಂಟತನದಿಂದ ಹೇಳಿ ಅವಳ ಕಣ್ಸೆಡೆ ಹಿಡಿದು ನಕ್ಕ. ಅವನ ಮಾತು ಕೇಳುತ್ತಲೇ ಆಶ್ಚರ್ಯದಿಂದಲೇ ಅವಳು ನೋಡಿದ್ದಳು. ಆಕಾಶದಲ್ಲಿ ಕಾಮನಬಿಲ್ಲು ಈ ಸಮಯದಲ್ಲಿ ಕಾಣಲು ಸಾಧ್ಯವೇ ಇಲ್ಲ. ಸಾಮಾನ್ಯವಾಗಿ ಬಿಸಿಲಿದ್ದಾಗ ಮಳೆ ಬಂದರೆ ಆಕಾಶದಲ್ಲಿ ಕಾಮನಬಿಲ್ಲು ಅಂದರೆ ಮಳೆಬಿಲ್ಲು ಕಾಣಿಸುತ್ತದೆ. ಅದು ತಾವು ರೂಮ್ನೊಳಗಿದ್ದೇವೆ, ಇಲ್ಲಿ ಹೇಗೆ ಸಾಧ್ಯ? ಅವಳು ಕಿಟಕಿಯ ಬಳಿ ಹೋಗಿ ನೋಡಲು, ನಾನು ಆಕಾಶದಲ್ಲಿ ಕಾಣೋ ಕಾಮನಬಿಲ್ಲಿನ ಬಗ್ಗೆ ಹೇಳಿಲ್ಲ. ನಿನ್ನ ಮುಖದಲ್ಲಿ ಕಾಣುವ ಕಾಮನಬಿಲ್ಲಿನ ಬಗ್ಗೆ ಹೇಳ್ದೆ. ಆಗ ದುಃಖದಿಂದ ಅಳ್ತಾ ಇದ್ದೆ. ಆದರೆ ಈಗ ಖುಷಿಯಿಂದ ನಗ್ತಾ ಇದ್ದೀಯಲ್ಲ. ಬಿಸಿಲು ಮಳೆ ಒಟ್ಟಿಗೆ ಬಂದ ಹಾಗೆ ನಿನ್ನ ಮುಖದಲ್ಲಿ ಅಳು ನಗು ಎರಡು ಒಟ್ಟಿಗೆ ಕಾಣಿಸ್ತು. ಸಮ್ಮಿಶ್ರ ಭಾವವನ್ನು ನೋಡೋಕೆ ಎರಡು ಕಣ್ಣುಗಳು ಸಾಲದು. ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇಶಾನ್ ಅವಳನ್ನು ಹೊಗಳುತ್ತಿದ್ದ. ಅವನ ಹೊಗಳಿಕೆ ಕೇಳಿ ಅವಳ ಮುಖಕ್ಕೆ ರಕ್ತ ನುಗ್ಗಿದಂತಾಗಿ ಅವಳ ಮುಖ ಕೆಂಪು ಕೆಂಪಾಯಿತು. Are you pulling my leg? ನೀವು ನನ್ನ ಕಾಲು ಎಳೀತಾ ಇದ್ದೀರಾ? ಮುನಿಸಿನಿಂದಲೇ ಅವನನ್ನು ಪ್ರಶ್ನಿಸಿದ್ದಳು ದಿಯಾ. ಇಲ್ವಲ್ಲ, ನಿನ್ನ ಕಾಲು ಇದ್ದಲ್ಲೇ ಇದೆ. ನಾನಿಲ್ಲಿ ನಿಂತ್ಕೊಂಡಿದ್ದೀನಿ ಅವನು ಮತ್ತೆ ಕೀಟಲೆಯಿಂದ ಹೇಳಿದ್ದ. ಅವನು ಬೇಕೆಂದೇ ತನ್ನನ್ನು ರೇಗಿಸುತ್ತಿದ್ದಾನೆ ಎಂದು ಅವಳಿಗೆ ಅರಿವಾಗಿತ್ತು. ಹೋಗಿ ಹೋಗಿ ಗೊತ್ತಿದ್ದು ನಿಮ್ಹತ್ರ ಕೇಳ್ತಾ ಇದ್ದೀನಲ್ಲ, ನಂಗೆ ಬುದ್ಧಿ ಇಲ್ಲ. ಅವನ ಬಳಿ ಮುನಿಸೇರಿ ಹೇಳಿದಳು ದಿಯಾ. ಅವರು ಜೊತೆಗಿದ್ದು ಒಂದು ಗಂಟೆಯೂ ಆಗಿರಲಿಲ್ಲ.
ಆದರೆ ಮಾತಾಡುತ್ತಲೇ ಆತ್ಮೀಯತೆ ಬೆಳೆದಿತ್ತು. ಅವಳನ್ನು ರೇಗಿಸುವಷ್ಟು ಆತ್ಮೀಯತೆ ಬೆಳೆಸಿಕೊಂಡಿದ್ದ ಇಶಾನ್. ಇನ್ನೊಂದು ವಿಚಾರ ಗೊತ್ತಾ ದಿಯಾ, ನೀನು ಯಾಕೆ ಅತ್ತೆ ಅಂತ ನನ್ಹತ್ರ ಹೇಳ್ದೇ ಇದ್ರೂ ನಾನು ನಿನ್ನ ಗಟ್ಟಿಯಾಗಿ ತಬ್ಬಿ ಹಿಡ್ಕೊಂಡ್ನಲ್ಲ, ನಿನ್ನ ಹೃದಯದಲ್ಲಿದ್ದ ಭಾವನೆಗಳು ಪೂರ್ತಿ ನನ್ನ ಹೃದಯಕ್ಕೆ ರವಾನೆಯಾಗ್ಬಿಟ್ಟಿದೆ. ನೀನ್ಯಾಕೆ ಆಗ ಅತ್ತಿದ್ದು ಅಂತ ನೀನು ಹೇಳ್ದೇ ಇದ್ರೂ ನಂಗೆ ಗೊತ್ತಾಗಿದೆ ಇಶಾನ್ ಅವಳ ಕಣ್ಣುಗಳನ್ನೇ ನೋಡುತ್ತಾ ಹೇಳಿದಾಗ ಅವಳಿಗೆ ಅತ್ಯಾಶ್ಚರ್ಯವಾಗಿತ್ತು ಅವನ ಮಾತುಗಳನ್ನು. ನಂಬಲಾರದವಳಂತೆ ಬಿಟ್ಟ ಕಣ್ಣುಗಳಿಂದ ನೋಡುತ್ತಿರಲು ಅವನು ತನ್ನ ಮಾತನ್ನು ಮುಂದುವರಿಸಿದ್ದ. ನಮ್ಮಿಬ್ಬರ ಮದುವೆ ಆಗಿದೆ. ನಿಂಗೆ ಆ ಮನೆಯಲ್ಲಿ ಇರೋಕೆ ಒಂಥರ ಮುಜುಗರ ಆಗುತ್ತೆ ಅಲ್ವಾ? ಆ ದಿನ ನಿನ್ನ ಮನೆ ತುಂಬಿಸಿಕೊಳ್ಳೋಕೆ ಸಾಧ್ಯ ಆಗಿರ್ಲಿಲ್ಲ. ನಮ್ಮ ಮನೆಯಲ್ಲಿ ಡ್ಯಾಡಿ ಗಿಲ್ಟಿ ಫೀಲಿಂಗ್ನಿಂದ ತುಂಬಾ ನರಳ್ತಾ ಇದ್ದಾರೆ. ಆದಷ್ಟು ಬೇಗ ನಿನ್ನ ನಮ್ಮ ಮನೆಗೆ ಕರೆಸಿಕೊಳ್ಳೋಕೆ ಎಲ್ಲ ಏರ್ಪಾಡು ಮಾಡೋಕೆ ಹೇಳ್ತೀನಿ. ನಿಂಗೆ ನನ್ಮೇಲೆ ನಂಬಿಕೆ ಇದೆ ಅಲ್ವಾ? ಅದನ್ನ ಈ ನಿನ್ನ ಕಣ್ಣುಗಳೇ ಹೇಳ್ತಾ ಇವೆ ಎಂದು ಹೇಳುತ್ತಾ ತನ್ನ ತುಟಿಗಳಿಂದ ಅವಳ ಎರಡು ಕಣ್ಣುಗಳನ್ನು ಮುದ್ದಿಸಿದ ಇಶಾನ್. ಅವಳಿಗೀಗ ನಂಬಲೇ ಸಾಧ್ಯವಾಗುತ್ತಿಲ್ಲ. ಹೌದು, ಅವಳಿಗೆ ಮದುವೆ ಆದಾಗಿನಿಂದ ಎಲ್ಲರೂ ಕೇಳುವ ಪ್ರಶ್ನೆಗಳಿಗೆ ಉತ್ತರಿಸಿ ಸಾಕಾಗಿತ್ತು. ಮದುವೆಯಾಗಿಯೂ ತವರು ಮನೆಯಲ್ಲಿರಲು ಅವಳಿಗೆ ಇಷ್ಟವಿರಲಿಲ್ಲ. ಮದುವೆ ಆದ ಬಳಿಕ ಅವನ ಮನೆಯೇ ತನ್ನ ಮನೆ. ಕಷ್ಟವೋ ಸುಖವೋ ತಾನು ಅಲ್ಲಿದ್ದರೆ ಉತ್ತಮ ಎಂದು ಅವಳಿಗೆ ಒಂದಲ್ಲ ಎರಡಲ್ಲ ನೂರು ಬಾರಿ ಅನಿಸಿತ್ತು. ಅದನ್ನು ಅವನ ಮುಂದೆ ಹೇಳಿಕೊಳ್ಳಲು ಸಂಕೋಚವಾಗುತ್ತಿತ್ತು, ಸಾಧ್ಯವಾಗುತ್ತಿರಲಿಲ್ಲ. ಆದರೆ ಅವಳ ಮನಸ್ಸಿನ ಭಾವನೆಗಳನ್ನು ಅದೆಷ್ಟು ಚೆನ್ನಾಗಿ ಅರ್ಥೈಸಿಕೊಂಡಿದ್ದಾನೆ ಇಶಾನ್. ಇಶಾನ್ನ ತುಟಿಗಳು ಅವಳ ಕಣ್ಣುಗಳನ್ನು ಚುಂಬಿಸಿದ ಬಳಿಕ ನಿಧಾನವಾಗಿ ಅವಳ ಕೆನ್ನೆಯತ್ತ ಸರಿದಿದ್ದವು. ದಿಯಾ ಡಾರ್ಲಿಂಗ್, ಕೌಂಟ್ ಮಾಡು ನಮ್ಮ ಮದುವೆಯಾಗಿ ಎಷ್ಟು ದಿನ ಆಯ್ತು ಅಂತ. ಒಂದೊಂದು ದಿನಕ್ಕೂ ಒಂದೊಂದು ಸ್ವೀಟ್ ಕಿಸ್ ಕೊಡ್ತಾ ಹೋಗ್ತೀನಿ ಎಂದು ಹೇಳುತ್ತಾ ಅವಳ ಮುಖವನ್ನು ತನ್ನ ಬೊಗಸೆಯಲ್ಲಿ ಹಿಡಿದು ಅವಳ ಬೈತಲೆಗೆ ಸಿಹಿ ಮುತ್ತೊಂದು ಕೊಟ್ಟಿದ್ದ. ಬಳಿಕ ನಿಧಾನವಾಗಿ ಅವನ ತುಟಿಗಳು ಕೆಳಗೆ ಸರಿಯಲಾರಂಭಿಸಿದ್ದವು. ಇಶಾನ್ನ ಮಾತು ಕೇಳುತ್ತಲೇ ಅವಳ ಮೈ ಒಮ್ಮೆಗೇ ಬೆಚ್ಚಗಾಗಿತ್ತು. ಇಶಾನ್ ತನ್ನ ಮಾತು ಪೂರ್ತಿ ಮಾಡಿದ ಬಳಿಕ ಒಂದು ನಿಮಿಷ ಅವಳ ಪ್ರತಿಕ್ರಿಯೆಗಾಗಿ ಕಾದಿದ್ದ. ಅವಳಿಂದ ಯಾವ ವಿರೋಧವೂ ಬಂದಿರಲಿಲ್ಲ. ಬದಲಾಗಿ ಅವಳ ಕೈಗಳು ಅವನ ಬೆನ್ನಿನ ಸುತ್ತ ಬಂದು ಅವನನ್ನು ಗಟ್ಟಿಯಾಗಿ ಅಪ್ಪಿ ಹಿಡಿದುಕೊಂಡಿದ್ದವು. ಇನ್ನು ಮುಂದೆ ನನಗೆ ನಿನ್ನಿಂದ ದೂರವಿರಲು ಸಾಧ್ಯವಿಲ್ಲ ಎಂಬಂತಹ ಸಂದೇಶವನ್ನು ಬಾಯಿಯಿಂದ ಹೇಳಲಿಲ್ಲ, ತನ್ನ ವರ್ತನೆಯಿಂದಲೇ ಹೇಳಿದಳು ದಿಯಾ. ಅವಳ ಇಂಗಿತವನ್ನು ಅರ್ಥ ಮಾಡಿಕೊಂಡ ಇಶಾನ್, ಹಾಗಾದ್ರೆ ಕೌಂಟ್ ಶುರು ಮಾಡ್ತೀಯಾ ಎಂದು ಅವಳ ಕಿವಿಯಲ್ಲಿ ಪಿಸುಗುಟ್ಟಿದ. ಅವನ ಬಿಸಿ ಉಸಿರು ಅವಳ ಕಿವಿಗಳಿಗೆ ತಾಗಿ ಕಚಗುಳಿಯಿಟ್ಟಂತಾಗಿ ಅವಳ ಕೆನ್ನೆ ಕೆಂಪೇರಿತ್ತು. ಇಶಾನ್ ತನ್ನನ್ನು ಹುಡುಕಿಕೊಂಡು ಇಲ್ಲಿ ತನಕ ಬರಬಹುದು, ತಮಗಿಬ್ಬರಿಗೂ ಇಂತಹ ಏಕಾಂತ ಸಿಗಬಹುದು ಎಂದು ಕನಸು ಮನಸಲ್ಲೂ ಊಹಿಸಿರದ ದಿಯಾಗೆ ಇದು ಕನಸಾ ನನಸಾ ಒಂದೂ ಗೊತ್ತಾಗುತ್ತಿಲ್ಲ.
ಅವಳ ಭಾವನೆಗಳು ಮಾತಿನ ರೂಪದಲ್ಲಿ ಹೊರಬಂದಿತ್ತು. ನಾನು ಕನಸು ಕಾಣ್ತಿಲ್ಲ ತಾನೆ? ಮೃದುವಾಗಿ, ಅಷ್ಟೇ ಮಧುರವಾಗಿ ಅವಳ ಗಂಟಲಿನಿಂದ ಸ್ವರ ಹೊರಟಿತ್ತು. ಇದು ಕನಸಲ್ಲ, ನನಸು ಅಂತ ಪ್ರೂವ್ ಮಾಡ್ತೀನಿ ಇಶಾನ್ ಮುಂದುವರಿದಿದ್ದ. ಅವಳ ಮನ ಹೂವಾಗಿತ್ತು. ದೇಹ ಅವನ ಪ್ರೀತಿಗೆ ಸಹಕರಿಸುತ್ತಿತ್ತು. ನಿಧಾನವಾಗಿ ಇಶಾನ್ ನ ಪ್ರೀತಿಯಲ್ಲಿ ಬಂದಿಯಾಗುತ್ತಿದ್ದಾಳೆ ದಿಯಾ. ಆದರೆ ಅವಳ ಮನೆಯವರಿಗೆ ಇದಾವುದರ ಪರಿವೆಯೂ ಇರಲಿಲ್ಲ. ವೀಕ್ಷಕರೇ, ನನ್ನ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ. Thank you for watching.